ಓಹ್, ಏನಪ್ಪ ಮದುವೆ ಗಂಡು? ಅಯ್ಯೋ ಬರ ಜ್ವರ, ನಾನು ಯಾವ ಮದುವೆ ಗಂಡು? ಯಾಕಪ್ಪ, ಯಾಕೆ ಶಿವಮ್ಮನ ಮಗಳು ಮದುವೆ ಹಾಕಿಲ್ವಾ? ಕೇಳ್ತೀನಿ ಅಂದಲ್ಲ. ಕೇಳುವಾಯ್ತು, ಮಕ್ ಮಂಗಳಾರ್ತಿನೂ ಆಯ್ತು ಬಿಡು. ಯಾಕ್ಲ, ಯಾಕೆ ಹಂಗಂತಿದ್ದಿ? ಓ ಏನಿಲ್ಲ, ಕೂತ್ಕೊ ಹೇಳ್ತೀನಿ. ಹೇಳೋದೇನು, ಅದೇನು ಹೇಳ? ಅಯ್ಯೋ ಹೋಗಿದೆ ಕಲ, ನನಗಂತೂ ಯಾಕಾರು ಬಂದು ಅಲ್ಲಿಂದ ಅನ್ನಂಗೆ ಆಗ್ಬಿಡ್ತು ಮಾತ್ರ. ನಿಜಕ್ಕೂ ಸಖತ್ ಬೇಜಾರಾಗೋಯ್ತು ಕಲ. ನಾನು ನಿನ್ನ ಕಣ್ಮಟ್ಗೆ ಎಷ್ಟು ಇಷ್ಟಪಟ್ಟಿದ್ದೆ ಹೇಳು ಅವಳನ್ನ. ನಾನು ಹೆಂಗೋ ಅಚ್ಚುಕಟ್ಟಾಗಿ ಮದುವೆ ಆಗದ ಅಂದ್ಬಿಟ್ಟು ಬರೀ ಕೈಲಿ ಹೋಗಿ ಕೇಳಿದ್ರೆ ಕೊಟ್ಟಾಡೋರು ನನಗೆ ಮದುವೆ ಮಾಡಿ ಕೊಟ್ಟಂಗಾಯ್ತಾ ಅಂದ್ಬಿಟ್ಟು ನಾನು ಕಾಸು ದುಡ್ಡು ಕಾಸು ಸಂಪಾದನೆ ಮಾಡ್ಕೊಬರೋದು ಅಂದ್ಬಿಟ್ಟು ಹೋಗ್ಬಿಟ್ಟು ಭಾಳ ಎಡವಟ್ಟು ಮಾಡ್ಕೊಬಿಟ್ಟೆ. ನಾನು ಮೊದಲೇ ಕೇಳ್ಬಿಟ್ಟಿದ್ರೆ ಎಲ್ಲ ಸರಿಯಾಗಿರೋದು, ಕೇಳ್ದೇ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ಕಲ. ಯಾಕ್ಲ, ಯಾಕೆ ಏನಾಯಿತು, ಯಾಕೆ ಏನಂದ್ರು ಈಗ? ಅಯ್ಯೋ ಅವ್ರೇನಂದರು, ನಾನು ಜಯಲಕ್ಷ್ಮಿನೇ ಕೇಳಿದೆ, ಹಿಂಗೆ ನಿನ್ನ ಕಂಡ್ರೆ ಇಷ್ಟ ನನಗೆ ಅಂತ. ಅದಕ್ಕೆ ಅವಳು ನನಗೆ ಎಂಗೇಜ್ಮೆಂಟ್ ಆಗದೆ, ನನಗೆ ಇವೆಲ್ಲ ಇಷ್ಟ ಇಲ್ಲ, ನನಗೆ ಸುಮ್ಮನೆ ತಲೆ ತಿನ್ಬೇಡ, ದಯವಿಟ್ಟು ನನಗೆ ಸುದ್ದಿಗೆ ಬರಬೇಡ ಅಂತ ಅಂದ್ಬಿಟ್ಲು ಕಲ. ಭಾಳ ಬೇಜಾರಾಗೋಯ್ತು ನನಗೆ. ನೀನು ಕಣ್ಮಟ್ಗೆ ನಾನು ಎಷ್ಟು ದಿವಸದಿಂದ ಅವಳು ಇಷ್ಟಪಡ್ತಿದ್ದಲ್ಲ, ಅವಳ್ದೇನು ತಪ್ಪಿಲ್ಲ ಬಿಡು, ಅವಳಿಗೆ ಒಂದು ದಿವ್ಸ ನಾನು ಹೇಳಿಲ್ಲ ನೀನು ಇಷ್ಟ ನನಗೆ ಅಂತ ಒಂದು ದಿವ್ಸಲಾರು ಹೇಳಿದ್ನ ನಾನು? ಹೇಳ್ತಿಲ್ಲ. ಒಟ್ಟಿಗೆ ನನ್ನ ತಲೆ ಮ್ಯಾಗ ನಾನೇ ಚಪ್ಪಲಿ ಕಲೆ ಹೇಳ್ಕೊಬಿಟ್ಟೆ ಕಲೆ. ಆಗಲೇ ಹೇಳಿದ್ರೆ ಈಗ ಇಷ್ಟೆಲ್ಲ ಆಗಂಗಿಲ್ಲ. ಅವರು ಬೇರೆ ಕಡೆಗೆ ಮದುವೆ ಮಾಡೋಕ್ಕೆ ಅದು ಹೆಂಗೆ ಒಪ್ಪು ಮಾಡ್ಕೊತಿತ್ತು, ಮಾಡ್ತಿತ್ತು, ನನಗೆ ಮಾಡ್ತಿತ್ತು. ನಾನು ಮೊದಲೇ ಕೇಳ್ಬಿಟ್ಟಿದ್ದು ಸರಿಯಾಗಿರೋದು. ನಾನು ಹೆಂಗೆ ಕೇಳೋಣ, ನಮ್ಮ ಅವ್ವಿಲ್ಲ ನಮ್ಮ ಅಪ್ಪಿಲ್ಲ ಹಿಂದೆ ಮುಂದಿಲ್ಲ ಅಂದ್ಬಿಟ್ಟು ಕೊಟ್ಟಾರ ಇಲ್ವಾ, ಒಂದು ಮನೆನಾರ ಆದರೆ ಕೊಡ್ತಾರೆ ಅಂದ್ಕೊಂಡು ನಾನು ಮನೆಗೆ ದುಡ್ಡು ಸಂಪಾದನೆ ಮಾಡ್ಕೊಬರೋದ, ಮದುವೆ ಆದಮೇಲೆ ಆರಾಮಾಗಿರ್ಬೋದು ಅಂದ್ಕೊಂಡು ನಾನು ಹೋಗಿದ್ದಕ್ಕೆ ಇವತ್ತು ನಿಜಕ್ಕೂ ಭಾಳ ಬೇಜಾರಾಯ್ತು. ಅದಕ್ಕೆ ಯಾವ ಬಡ್ಡೆದಿಂದ ಬೇಕು ಈ ಜೀವನ ಅನ್ಸ್ಬಿಟ್ಟದ ನನಗಂತೂ. ಅಲ್ಲಕಲ ಹಂಗನ್ನುವೇ ನಾನು ಆಗ್ಲಿಂದ ಇಷ್ಟಪಡ್ತಿದ್ದೆ ಅಂತ ಅವಳು ನಗ್ನಗಿತ ನಿನ್ ಕೂಡ ಚೆನ್ನಾಗೇ ಮಾತಾಡ್ತಿದ್ಲಲ್ಲ. ಅಯ್ಯೋ ಚೆನ್ನಾಗಿ ಮಾತಾಡ್ತಿದ್ಲು ಕಣಪ್ಪ, ಮಾತಾಡ್ತಿದ್ಲು. ಈಗಂತಾಳೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಯಾವತ್ತೂ ನಿನ್ನ ಆ ರೀತಿಲಿ ಆ ದೃಷ್ಟಿಲಿ ನೋಡಿಲ್ಲ, ಸುಮ್ಮನೆ ನೀನು ಏನೇನೋ ನೀನು ಅನ್ಕೋಬೇಡ, ನೀನು ನೀನು ಅನ್ಕೊಂಡಂಗೆ ನಾನು ನಿನ್ನೇನು ಯಾವಾಗಲೂ ಇಷ್ಟಪಟ್ಟಿದ್ದಿಲ್ಲ, ಸುಮ್ಮನೆ ನೀನೇನೋ ಅನ್ಕೊಬಿಟ್ರೆ ನಾನು ಜವಾಬ್ದಾರಿಯಾ? ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ನಾನು ಬೇರೆ ಕಡೆ ಮದುವೆ ಐತೆ ಅವನಿ, ಅವ್ರ ಅತ್ತೆ ಮಗನೇ ಅಂತೆ, ಅಲ್ಲಿಗೆ ಆಯ್ತಿದ್ದಾಳಂತೆ, ಹಳೆಯ ಉಮ್ಮರ್ ಶಾಸ್ತ್ರ ಎಲ್ಲ ಆಗಿರೋದಂತೆ, ಇನ್ನೇನೇನದು ಆರ ಇರೋದಂತೆ ಕಲ ಮದುವೆ ಬಿಡ್ಲೆ, ಮುಗ್ದೋಯ್ತು ಕತೆ. ಸುಮ್ಮನೆ ಯಾಕೆ ಆಸೆ ಮಾಡಬೇಕು, ಕೈಲಿ ಸಿಗ್ದ ಹೊತ್ತಿಗೆ ಆಸೆ ಮಾಡಕ್ಕೆ ಹೋಗ್ಬಾರ್ದು ಬಿಡು. ಅದೇ ಹಂಗಂದು ಸುಮ್ಮ ಕುತ್ಕಲ್ಲ, ಅವಳಿಗೂ ಇಷ್ಟ ಇರ್ತದೆ ಕತೆ, ಸುಮ್ಮನೆ ಅವಳು ಹೇಳಿಲ್ಲ ಕತೆ ನಿನಗೆ, ಅದೇ ಸುಮ್ಮನೆ ಇಲ್ದೋದನ್ನೇ ನೆನ್ಸ್ಕೊಂಡು ನೀನು ಯತ್ನೆ ಮಾಡಿಲ್ಲ ನೀನು. ನೋಡ್ಲ, ಅವಳಿಗೂ ನಿನ್ನ ಕಂಡ್ರೆ ಇಷ್ಟನೇ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಇಲ್ಲಕ್ಕ ಸುಮ್ಕಿರ್ಲ, ಅದು ಹೆಂಗೆ ಹೇಳಿ ಅವಳು ನನ್ನ ಕಂಡ್ರೆ ಇಷ್ಟ ಅಂತ ಹೆಂಗೆ ಹೇಳಿ ನೀನು? ಹಾಂ ಹೆಂಗೆ ಹೇಳಿಯೇ? ಹೇಳಿದ್ಲ ನಿನಗೆ ಇಷ್ಟ ಅಂದ್ಬಿಟ್ಟು ನಾನು ಒಂದು ದಿವ್ಸ ಅವಳನ್ನ ಕೇಳೂ ಇಲ್ಲ ಕಲೆ, ಅವಳು ಹೇಳೂ ಇಲ್ಲ. ಸುಮ್ಮನೆ ಯಾಕೆ ಇಲ್ದೋದೆಲ್ಲವ ಬಿಡು, ಹೆಂಗೋ ಮದುವೆಗೆ ಎಲ್ಲೋ ಅಚ್ಕಟ್ಟ ಕಾಲ ಕಳೀಲಂತೆ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ಹಾಂ ಅಯ್ಯೋ ದಡ್ಡ ಬಡ್ಡಿದೆ ಕಣ ಹೋಗು ನೀನು. ಅಲ್ಲ ಕಲ, ಎಲ್ಲಾರೇ ಪ್ರೀತಿಸಿರೋ ಹುಡುಗಿಯರು ಸುಲಭ ಬಿಟ್ಕೊಟ್ಟಾರಲ್ಲ ಹೇಳ್ತೀಯಲ್ಲ ನೀನು, ನೀನು ಸರಿ ಅದನ್ ಕಲ, ಎಲ್ಲಾರೇ ಅಡಚಲ್ವಾಗಿ ಅವಳನ್ನೇ ಮದುವೆ ಆಯ್ತೀನಿ ನಾನು ಒಂದನೇ ಬಿಟ್ಟು ನಾನು ನೋಡ್ಲ, ಈಗ ನಾನು ಇರ್ತೀನಿ ಇನ್ನೊಬ್ಬನ, ನಾನು ಪ್ರೀತಿಸಿದ ಹುಡುಗಿ ಇನ್ನೊಬ್ಬನ ಕಟ್ಕೊಂಡ್ರು ನಾನು ಬಿಟ್ಟನ್ಲ, ಹೆಂಗೆ ಆರ್ಸ್ಕೊ ಹೋದೆ ನಾನು? ಆರ್ಸ್ಕೊ ಹೋಗ್ಬಿಟ್ಟು ಇವತ್ತು ನೆಮ್ಮದಿಯಾಗಿಲ್ವಾ? ಹಾಂ ಹಂಗೆ ನೀನು ತಲೆಗೆಡ್ಸ್ಕೊಬೇಡ, ಇವಳನ್ನ ಓದ್ಕೊಂಟೋಗದ ಬಿಡು, ಓದ್ಕೊಂಡೋಗಿ ತಾಳಿ ಕಟ್ಕಲ್ಲ, ಆಮೇಲೆ ಅವಳೇ ಒಪ್ಕೋತಾಳಂತೆ, ಅವಳಿಗೂ ಇಷ್ಟ ಕಲ. ನೋಡ್ಲಾ, ಎಷ್ಟಾದ್ರು ಸಮಸ್ಯೆಯಲ್ಲಿ ನಾನು ನಿನ್ನ ಜೊತೆ ಇರ್ತೀನಿ ಸರಿಯಾ? ಓದ್ಕೋ ಶಿವಮ್ಮನ ಮಗಳ, ಓದ್ಕೊಂಡೋಗದ ಹೋಗ್ಬಿಟ್ಟು ಮದುವೆ ಆಗ್ಬಿಡುವೆ, ಆಮೇಲಿಂದ ಅವಳು ಒಪ್ಕೋತಾಳಂತೆ, ಅವಳಿಗೂ ಇಷ್ಟ ಕಲ. ಏನಪ್ಪ ಅಂದರೆ ರೋಗ ಆಗಲಿ ನಾನು ಗಂಡ ತಿನ್ಕೊಂಡು ಸಾಕಿ ಸಲ್ವಳಲ್ಲ ಅನ್ನೋದೊಂದು ಹೊಟ್ಟೆ ಉರಿ ಹೆಂಗೂ ಇರ್ತದಲ್ಲ, ಅದಕ್ಕೋಸ್ಕರ ಹಂಗಂದಿರೋದು. ಅಷ್ಟು ಬಿಟ್ರೆ ನಿನ್ನ ಕೂಡ ಅಷ್ಟು ಪ್ರೀತಿಯಾಗಿ ಮಾತಾಡ್ಕೊಂಡಿದ್ಲು, ನನಗೆ ಗೊತ್ತು.
ಈಗ ಇದ್ದಕ್ಕಿದ್ದಂಗೆ ಹೆಂಗೆ ಅಂದ್ಬಿಟ್ರೆ ಅದಲ್ಲ. ಚೆನ್ನಾಗಿ ಮಾತಾಡ್ಕೊಂಡಿದ್ಲಲ್ಲ ಅವಳು. ಇಷ್ಟ ಇಲ್ದ ಹೋಗಿದ್ರೆ ಅವಳು ಯಾಕೆ ಮಾತಾಡ್ತಿದ್ಲು? ಹಾಂ, ಯಾಕೆಲ್ಲ ಮಾತಾಡ್ತಿದ್ಲು? ಆಗ ಚಿಕ್ಕೂರಿಂದ ಅಷ್ಟು ಚೆನ್ನಾಗಿ ನೀವು ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತಾಡ್ಕೊಂಡಿದ್ದವರು ಈಗ ನೋಡ್ರಿ ಹಿಂಗೆ ಅವಳು ಬದ್ಲಾಗೋಳ ಸರಿಯಾ? ನಿನ್ನ ತಲೆಗೆಡ್ಸ್ಕೊಬೇಡ ನೀನು ಮಗ, ನಾನು ಇವನೇ ಎತ್ತಾಕೊಂಡು ಹೋಗೋದ ನಡಿ. ಅದೇನಾದ್ರು ಆಗೇ ಬಿಡ್ಲಿ, ಕಟ್ಕೊಂಡ್ಮೇಲೆ ಆಮೇಲಿಂದ ಅವಳು ಒಪ್ಕೊತಾಳೆ ಕತೆ, ತಲೆಗೆಡ್ಸ್ಕೊಬೇಡ. ನಾವು ಇವತ್ತೇನಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅದೇ ಅವ್ನು ಕರ್ಕೊಂಡು ಕರ್ಕೊಂಡು ತಿರ್ಗ್ಬೇಕಾಯ್ತದೆ, ನಿನ್ನ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಹೆಂಗ್ಲ ಹೆಂಗೆ ಹೇಳಿ, ನಿನ್ನ ಇಷ್ಟ ಕಣಪ್ಪ, ಒಟ್ಟು ನಂದು ಏನೂ ಇಲ್ಲ. ಏನಪ್ಪ ಅಂದ್ರೆ ನನ್ನ ಗೆಳೆಯ, ನನಗೂ ಸಹಾಯ ಮಾಡಿದೆ ನೀನು. ಸೊಸೆನ ಮದುವೆ ಬೇಕಾದ್ರೆ ನೀನು ಭಾಳ ಸಹಾಯ ಮಾಡಿದೆ. ಅವಳನ್ನ ಹೋಗಿ ಕೆರೆ ತಕ ಕರ್ಕೊಬರೋದು, ಆಮೇಲೆ ನಾವು ಬೇರೆ ಬಂದಾಗ್ಲೂ ಊರು ಬಿಟ್ಟು ಬಂದಾಗಲೂ ನೀನು ಭಾಳ ಸಹಾಯ ಮಾಡಿದ್ದಿ. ಆ ಋಣ ನನ್ನ ಮೇಲದೆ, ಸರಿಯಾ? ಅದಕ್ಕೆ ಹೇಳ್ತೇವೆ, ನೀ ಒಪ್ಕೊಂಡು ಸುಮ್ಮನೆ ನಾನು ಹೇಳ್ದಂಗೆ ಕೇಳೀಗ ನೀನು ತಲೆಗೆಡ್ಸ್ಕೊಬೇಡ. ನನಗೆ ಯಾಕೋ ಹೆದ್ರಿಕೆ ಕಲ ಲೋ. ಆಮೇಲೆ ಅವಳು ಒಪ್ನಿಲ್ಲ ಅಂದ್ರೆ ಏನು ಮಾಡೋದು? ಕಡಖಡಿತವಾಗಿ ಅಷ್ಟು ಇದ್ರಾಗಿ ಹೇಳೋಳೆ ಅವಳು. ತಿರ್ಗಾ ಯಾಕೆ ಇಲ್ದವು ಸಮಸ್ಯೆನ ಮೈ ಮೇಲೆ ಕೊಟ್ಕೊಳ್ಳೋದ್ಲ ನಾವು? ಹಂಗಲ್ಲ ಕಲ, ನೀನೇ ಅಂತ ಹೇಳಿದ ನೀನು ಪ್ರೀತಿಸಿರೋ ಹುಡುಗಿ ಬಿಟ್ಬಿಡ್ತೀನಿ ಅಂತ ಕೂತಿದ್ಯಲ್ಲ ನೀನು, ಬುದ್ಧಿಲ್ಲ ನಿನಗೆ? ಕಾಣೆ ಕಣಪ್ಪ, ಏನು ಮಾಡೋದು ಕಾಣೆ ಕಲ. ನನಗಂತೂ ತಲೆ ಕೆಟ್ಟೋದಂಗಾಗದೆ. ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ನಾನು ಹೇಳ್ದಷ್ಟು ಕೇಳಲ್ಲ ನೀನು. ಸರಿ, ಅದೇನು ಹೇಳು. ABCDFGH, ಹಾಂ, IJKLMNOPQRSTUVWXYZ, ಹಂಗೆ January, February, March, April, May, June, July, August, September, October, November, December, ಸರಿಯಾ? ಆಮೇಲೆ Sunday, Monday, Tuesday, Wednesday, Thursday, Friday, Saturday. ಆಯ್ತಲಾ? ಇನ್ನೇನಾದ್ರು ಬಾಕಿ ಇದ್ದದ್ಲಾ? ಹಾಂ, ಆಮೇಲೆ ONE 1, TW 2, THRE 3, FOUR 4, FIV 5, SIX 6, SEVN 7, EIGHT 8, NINE 9, TN 10. ಅರ್ಥ ಆಯ್ತಾ? ಇಷ್ಟು ಮಾಡ್ಲಾ? ಸರಿ ಕಣ್ಲ. ಲೋ, ಏನು ಸಮಸ್ಯೆ ಆಗಕ್ಕಿಲ್ಲ ತಾನು ಇಷ್ಟ ಆದಮೇಲೆ? ಎಂಥ ಸಮಸ್ಯೆ ಅದದು? ಸುಮ್ಮನೆ ಇರ್ಲ, ನಾನು ಹೇಳ್ದಷ್ಟು ಕೇಳಲ್ಲ ನೀನು. ಸರಿ ಬಿಡ್ಲ, ಆಯಿತು. ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ನೀನು ಹೇಳೋದು ನನ್ನ ಒಳ್ಳೇದಕ್ಕೆ. ನಿನಗೆ ಗೊತ್ತು ನಮ್ಮ ಅವ್ವಿಲ್ಲ ನಮ್ಮ ಅಪ್ಪಿಲ್ಲ, ಅವಳೇ ಸರ್ವಸ್ವಾಗಲ್ಲ. ನಾನು ಅವಳನ್ನ ಅಚ್ಚುಕಟ್ಟಾಗಿ ರಾಣಿ ನೋಡ್ಕೊಂಡು ನೋಡ್ಕೋಬೇಕು ಅಂದ್ಬಿಡ್ತಾನೆ. ಅಷ್ಟು ದೂರಕ್ಕೆ ಹೋಗಿ ಕೆಲಸನ ಮಾಡ್ಕೊಂಡು ದುಡ್ಡು ಮಾಡ್ಕೊ ಬಂದಿರೋದು ಮನೆ ತಕ ತಗೊಳಕ್ಕೆ ಅಂದ್ಬಿಟ್ಟು ಯಾಕೋ ತಗೊಂಡು ನೆಮ್ಮದಿಗಿರೋದು ಅಂದರೆ ಇವಳು ಈ ಥರ ನನಗೆ ನೆಮ್ಮದಿ ಸಿಗ್ತಿಲ್ವಲ್ಲ ಈಗ, ಭಾಳ ಬೇಜಾರಾಗ್ಬಿಟ್ಟದ್ಕಲ್ಲ. ಅವಳನ್ನ ಎಷ್ಟು ಇಷ್ಟಪಟ್ಟಿದ್ದೆ ಗೊತ್ತಲ್ಲ? ನಮ್ಮ ಅವ್ವ ಅಪ್ಪ ಇಲ್ಲ ನನಗೆ, ಅವಳನ್ನ ಸರ್ವಸ್ವ ಅಂದ್ಕೊಂಡು ಅಷ್ಟು ಇಷ್ಟಪಟ್ಟಿದ್ದೆ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ ನೋಡದ. ನಿನ್ನ ಸಪೋರ್ಟ್ ಯಾವಾಗಲೂ ಇರ್ಲಿಕ್ಕಲ್ಲ ಮಚ್ಚ. ನಿನ್ನ ಅಮ್ಮ ನನಗೆ ನೀನೇ ನನಗೆ ಆಸರೆ, ನೀನೇ ನನಗೆ ಧೈರ್ಯ. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರ್ಲ, ನಾನಿಲ್ವಾ? ಇಷ್ಟು ಮಾಡೋಕ್ಕಾಯ್ತದೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.